ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ಸಣ್ಣದಾಗಿ ಕಣ್ಣೆ ಕುಟ್ಟಿಗೆ ಆಗ್ಬಿಟ್ಟಿದೆ ನೋಡಿ, ನನ್ಗೆ ಒಳಗಡೆ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ ನಂಗೆ ನಿಮ್ಗೆ. ಎನಿವೇಸ್, ಸೊ ಇವತ್ತು ನಾವು ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆಯಲ್ಲಿರುವಂತ ಫಡ್ಜ್ ಅಂಡ್ ಬೇಗಲ್ಸ್ಗೆ ಬಂದಿದೀವಿ. ಫಡ್ಜ್ ಅಂಡ್ ಬೇಗಲ್ಸ್ ಅಂದ್ರೆ ಬೇಗಲ್ಸ್ ನಮ್ಮ ಬೆಂಗಳೂರಿಗೆ ಸ್ವಲ್ಪ ಹೊಸ ಕಾನ್ಸೆಪ್ಟ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ ನಾನು. Because ಸಾಕಷ್ಟು ಕಡೆ ನಿಮ್ಗೆ ಬೇಗಲ್ಸ್ ಎಲ್ಲಾ ಕಡೆ ಸಿಗೋದಿಲ್ಲ. ಸೊ ಅಂಡ್ ಈ ಸುತ್ತಮುತ್ತಲದಲ್ಲಿ ನನಗೆ ಫಡ್ಜ್ ಅಂಡ್ ಬೇಗಲ್ಸ್ ಅಂತ ನೋಡಿರೋದು ಇದೇ first outlet kind of thing. So ಒಳಗ್ ಹೋಗೋಣ, ಮೆನು ಏನೇನಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ, ಬೆಲೆ ಹೇಗಿದೆ ನೋಡೋಣ, ರುಚಿ ಹೇಗಿದೆ ನೋಡೋಣ, ಸರಿನಾ? ನನ್ನ ಇವತ್ತಿನ ಫಡ್ಜ್ ಅಂಡ್ ಬೇಗಲ್ಸ್ ರುಚಿ ಜರ್ನಿನಲ್ಲಿ ನೀವು ನನ್ನ ಜೊತೆ ಇರಿ. ಒಳಗ್ ಹೋಗೋಕ್ ಮುಂಚೆ ನಿಮಗೆ ಗೊತ್ತು ನಾನು ಏನ್ ಏನ್ ಹೇಳಕ್ ಹೋಗ್ತಾ ಇದೀನಿ ಅಂತ. ಜಸ್ಟ್ ಇನ್ ಕೇಸ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಓಕೆ? ಅಂಡ್ ಹಾಗೆ ಹೆಚ್ಚು ಹೆಚ್ಚು ನನ್ನ ವಿಡಿಯೋಗಳನ್ನ ಅಲ್ಲೇ ದಾರಿನಲ್ಲೇ ಓಕೆ ಓಕೆ ಅನ್ಕೊಂಡು ಹೋಗ್ತಾ ಇದಾರೆ ಹುಡುಗರು. ಎನಿವೇಸ್, ಹೆಚ್ಚು ಹೆಚ್ಚು ನನ್ನ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ಈಗ ಫಡ್ಜ್ ಅಂಡ್ ಬೇಗಲ್ಸ್ ಒಳಗೆ ಹೋಗುವ. ಕಮಾನ್. ಕೋಇನ್ಸಿಡೆಂಟಲಿ ನಾನು ಆಲಾಪು ಫಡ್ಜ್ ಅಂಡ್ ಬೇಗಲ್ಸ್ಗೆ ಕ್ಯಾಮೋಫ್ಲಾಜ್ ಆಗ್ಬಿಟ್ಟಿದೀವಿ ಇವತ್ತು. ನೋಡಿ, ಇವನ್ ಕಲರ್ ಕಾಂಬಿನೇಷನ್ ಇಲ್ಲಿಗಿದೆ, ನನ್ನ ನಾನು ಹಾಕೊಂಡ್ಬರ್ತಿರೋ ಬಟ್ಟೆ ಇದು ಕಲರ್ ಕಾಂಬಿನೇಷನ್ ಮ್ಯಾಚ್ ಆಗ್ತಾ ಇದೆ ನೋಡಿ. ನಾವಿಬ್ರು ಕಾಂಬಿನೇಷನ್ ಅಲ್ಲಿ ಇದೀವಿ ಇವತ್ತು, ಫಡ್ಜ್ ಅಂಡ್ ಬೇಗಲ್ಸ್ ಕಾಂಬಿನೇಷನ್ ಅಲ್ಲಿ. Fudge and Bagels delicious menu. Oh, delicious menu ಅಂತ ಇವರೇ ಹಾಕ್ಬಿಟ್ಟಿದ್ದಾರೆ. ಫಸ್ಟ್ ಇವನು ಐಸ್ ಕ್ರೀಮ್ ಜೊತೆ ಸ್ಟಾರ್ಟ್ ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ನಮ್ ರಾಯರ್ಗೆ ಏನ
ಎಕ್ಸಾಮ್ಸ್ ಮುಗೀತು, ಸೊ ಐಸ್ ಕ್ರೀಮ್ ಟ್ರೀಟ್.
ಯಾವಾಗ್ಲೂ ಅಷ್ಟೇ ಅದೊಂದು ಟ್ರೆಡಿಷನ್ ತರ. ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಇರುವಾಗಿಂದನೂ ಇವನು ಆ ಯಾಕಂದ್ರೆ ಎಕ್ಸಾಮ್ ಬರಕ್ಕಿಂತ ಒಂದ್ ತಿಂಗಳು ಮುಂಚೆಯಿಂದ ಏನೋ ಐಸ್ ಕ್ರೀಮ್ ಕೊಡ್ಸಿರಲ್ವಲ್ಲ, ಐಸ್ ಕ್ರೀಮು ಜ್ಯೂಸು ಎಲ್ಲ ಬೇಡ ಬೇಡ ಬೇಡ, ಹುಷಾರ್ ತಪ್ಪಿಟ್ರೆ ಅಂತ ಬೇಡ ಬೇಡ ಅಂದಿರ್ತೀವಲ್ವಾ. ಸೊ ಎಕ್ಸಾಮ್ ಫೈನಲ್ ಡೇ ಮುಗಿದ ಮೇಲೆ ಅದೊಂದು ಒಂದ್ ಅವ್ರಿಗೆ ರಿಲ್ಯಾಕ್ಸೇಷನ್, ಜೊತೆನಲ್ಲಿ ಐಸ್ ಕ್ರೀಮ್ ಟ್ರೀಟ್ ತರ ಇದು ಪ್ರಶಾಂತ್ ಮಾಡಿಸಿರುವಂತ ಒಂದು ಅಭ್ಯಾಸ ಆಕ್ಚುಲಿ.
ಹಾ
ಹೌದು, ಹ್ಮ್ ಅಲ್ವಾ ನಾನಾ?
ಹಾ, ನೀನಂತಲ್ಲ, ಇಬ್ರು ಸೇರ್ಕೊಂಡು ಡಿಸೈಡ್ ಮಾಡಿರೋದು.
ಹೌದೇನೋ? ಓಕೆ, ಆಫ್ ಕೋರ್ಸ್ ಇಬ್ರು ಸೇರಿನೇ ಡಿಸೈಡ್ ಮಾಡಿರ್ತೀವಿ. ಸೊ ಎಕ್ಸಾಮ್ ಮುಗ್ದಿದ್ದ ದಿನ ಸಾಮಾನ್ಯವಾಗಿ ಪೇರೆಂಟ್ ಪಿಕಪ್ ಮಾಡ್ತೀವಿ ಆಕ್ಚುಲಿ ನಾವು. ಇವತ್ತು ಅದನ್ನ ಅವ್ನು ಮರ್ತೋಗ್ಬಿಟ್ಟಿದ್ದಾನೆ, ಜ್ಞಾಪಿಸ್ಕೊಂಡಿಲ್ಲ.
ಆದ್ರೆ ನಂಗೆ ಗೊತ್ತಿತ್ತು, ಆದ್ರೆ ಯಾಕೆ ಸುಮ್ಮನೆ ಬಸ್ಸಲ್ಲಿ ಒಂದಿನ ಎಂಜಾಯ್ ಮಾಡ್ಕೊಂಡ್ ಬರೋಣ ಅಂತ.
ಹ್ಮ್ ಓ, ಇವನೇ ಚೇಂಜ್ ಮಾಡ್ಕೊಂಡ್ಬಿಟ್ಟ ಆ ರಿಚುವಲ್ನ. ಸೊ ಅದಕ್ಕೆ ಗೊತ್ತಿದ್ರು ಕೇಳಲಿಲ್ಲ ನಮ್ಮನ್ನ, ನಾವು ಮರ್ತೋದ್ವಿ ಮರ್ತೋಗಿದ್ದಾನೆ ಅಂತ ಅನ್ಕೊಂಡಿದ್ವಿ. Anyway, so last day exam ಮುಗಿದ್ಮೇಲೆ ಐಸ್ ಕ್ರೀಮ್ ಕರ್ಕೊಂಡ್ ಬರೋದು ಅಭ್ಯಾಸ. ಇವತ್ತು ಇಲ್ಲಿಗೆ ಬಂದಿದೀವಿ. ಸೊ ಇವನು ಡೆತ್ ಬೈ ಚಾಕ್ಲೇಟ್ ಬೇಕು ಅಂತ ಹೇಳಿದಾನೆ. ಡೆತ್ ಬೈ ಚಾಕ್ಲೇಟ್ ಬಂದು two hundred and fifty rupees. Okay, sundaes ಇದೆ, ಸಿಗ್ನೇಚರ್ ಸಂಡೇಸ್ ಇದೆ, ಫ್ರೂಟ್ ಸಂಡೇಸ್ ಇದೆ, ವನೀಲಾ ಕಾಂಬಿನೇಷನ್ಸ್ ಅಂತಿದೆ, ಕೇಕ್ ಡೆಸರ್ಟ್ಸ್ ಇದೆ, ಐಸ್ ಕ್ರೀಮ್ ಸ್ಕೂಪ್ಸ್ ಕೂಡ ಸಿಗುತ್ತೆ.
ವೆನಿಲಾ ಕಾಂಬಿನೇಷನ್.
Never settle for just one scoop ಅಂತೆ. <laughs> ಇವ್ರನ್ನ ಕರ್ಕೊಂಬಂದ್ರೆ ಒಂದ್ ಸ್ಕೂಪ್ ಸೆಟ್ಲ್ ಆಗೋದು ಕಷ್ಟನೇ.
ಹ್ಮ್
ಸೊ ಸಂಡೇಸ್ ಅಲ್ಲಿ ಹಾಟ್ ಚಾಕ್ಲೇಟ್ ಫಜ್ ಒಂದು ಕ್ಲಾಸಿಕ್, ನನ್ನ favourite actually. Hot chocolate fudge ಇದೆ. ಅದರಲ್ಲಿ ಸಿಂಗಲ್, ರೆಗ್ಯುಲರ್, ಜೂನಿಯರ್, ಮ್ಯಾಗ್ನಮ್ ಇಷ್ಟು ಇದೆ. Chocolate nut sundae, banana split, choco mocha ಎಲ್ಲ ಇದೆ.
I think ಇದ್ರಲ್ಲಿ ಅಮ್ಮಂಗೆ ಇಷ್ಟ ಆಗಿದೆ.
Banana split? No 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 not in ice cream.
ನಿಂಗೆ ಇಷ್ಟ ತಾನೆ banana?
Ice cream ಅಲ್ಲಿ ನಂಗೆ ಬನಾನಾ ಸ್ಪ್ಲಿಟ್ ಇಷ್ಟ ಆಗಲ್ಲ. ಆಹಾ, hot chocolate fudge ninety five rupees single ಇಂದ ಸ್ಟಾರ್ಟ್ ಆದ್ರೆ, the maximum what I can see here is banana split ಅಲ್ಲ, hot chocolate fudge magnum two hundred and five, ಓಕೆನಾ? ಮತ್ತೆ ಫ್ರೂಟ್ ಸಂಡೇಸ್ ಅಲ್ಲಿ apricot, lychee, peach, trilogy trilogy ಅಂತ, I don't know what is that. ಮೂರ್ ಯಾವ್ದೋ ಇರ್ಬೇಕೇನೋ ಮೋಸ್ಟ್ಲಿ. ಫ್ರೂಟ್ ಜಾಕ್ ಪಾಟ್, ಆಮೇಲೆ cherries, fruit salad with ice cream ಎಲ್ಲ ಇದೆ. ಆಪ್ಷನ್ಸ್ ಸಾಕಷ್ಟಿದೆ ಇಲ್ಲಿ. ಟು ಸ್ಟಾರ್ಟ್ ವಿತ್ ನಿಮಗೆ ನೂರ ಎಪ್ಪತ್ತು fruit salad with ice cream ಇಂದ ಸ್ಟಾರ್ಟ್ ಆದ್ರೆ ಇನ್ನೂರ ಐವತ್ತು ಮ್ಯಾಕ್ಸಿಮಮ್, ಅಲ್ಲ ಇನ್ನೂರ ಐವತ್ತೈದು ಟ್ರೈಲಾಜಿ. ಟ್ರಿಲಾಜಿ, ಟ್ರೈಲಾಜಿ ಹೇಗಾದ್ರೂ ಪ್ರೊನೌನ್ಸ್ ಮಾಡಿ ಅದನ್ನ. ಸಿಗ್ನೇಚರ್ ಸಂಡೇಸು ಅಷ್ಟೇ. ಇವಾಗ ನಾವು ಆರ್ಡರ್ ಮಾಡಿರುವಂತಹ death by chocolate two fifty ಅಂತ ಹೇಳಿದೆ ಅಲ್ವಾ, ಮಿನಿಮಮ್ ನಾನು ನೋಡಿರೋದು ನೂರ ಎಪ್ಪತ್ತು. ಕೇಕ್ ಫಡ್ಜ್ ನೂರ ಎಪ್ಪತ್ತು, ನೂರ ಎಂಬತ್ತು, ನೂರ ತೊಂಬತ್ತು ಹಿಂಗ್ ಶುರು ಮಾಡ್ಕೊಂಡು ಹೋಗಿದೆ. ವನಿಲಾ ಕಾಂಬಿನೇಷನ್ಸ್ ಅಲ್ಲಿ ಕಡಿಮೆ ಇದೆ ನೋಡಿ, one forty. Vanilla with coffee sauce, vanilla with butterscotch sauce, vanilla with strawberry sauce ಎಲ್ಲಾನು ನೂರ ನಲ್ವತ್ತು.
ಬನ್ನಿ.
ಇನ್ಕ್ಲೂಡ್ಸ್ ಜಿ ಎಸ್ ಟಿ ಅಂತ ಇದೆ. ಇದೆಲ್ಲ ಇನ್ಕ್ಲೂಡಿಂಗ್ ಜಿ ಎಸ್ ಟಿ. ಇದು ಚೆನ್ನಾಗಿದೆ ನೋಡಿ, it's looking nice.
That is brown bar.
Correct, brown bomb ಅದು. ಸಾಕಷ್ಟು ಸ್ಕೂಪ್ಸ್ ಅಲ್ಲಿ ಆಪ್ಷನ್ ಇದೆ ಎಲ್ಲಾ ತರದ್ದು, ಎಲ್ಲ flavour, vanilla, strawberry, chocolate, mocha, pista, mango, fig and honey, rum and raisin, nut butterscotch. Very different ಅಂತ ಯಾವುದು ನೋಡ್ತಾ ಇದೀನಿ ನಾನು. ರೇನ್ಬೋ ಒಂದಿದೆ ಅಂಡ್ ವನಿಲಾ ಶುಗರ್ ಲೆಸ್ ಸಿಗತ್ತಂತೆ. ಇವ್ರ ಮೆನುನಲ್ಲಿ ವೆರೈಟಿ ನೋಡಿದಾಗ ಎಲ್ಲದ್ರದ್ದು ಪ್ರೈಸು ಸ್ವಲ್ಪ ಹೈ ಅಂತ ನನಗನ್ನಿಸ್ತು. So budget friendly, pocket friendly ಹುಡುಕ್ತಿರೋರ್ಗೆ ಬಹುಶಃ ಇದು ಈ ಜಾಗ ಸ್ವಲ್ಪ ಕಷ್ಟ ಆಗತ್ತೆ. ಎನಿವೇಸ್, ನಾವಿಲ್ಲೇನು ಟೇಸ್ಟ್ ಮಾಡಿಲ್ಲ, ಸೊ ಫಸ್ಟ್ ರುಚಿ ನೋಡೋಣ, ಏನಂತೀರಾ? ಓಕೆ, ಚಾಕ್ಲೇಟ್ ಡೋನಟ್ ಮತ್ತೆ ಅಲ್ಲ favourite <laughs> death by chocolate ಕೊಟ್ಟಿದ್ದಾರೆ.
Death by chocolate.
Actually death by chocolate is looking good, presentation ಚೆನ್ನಾಗಿದೆ ಅಂಡ್ ಕ್ವಾಂಟಿಟಿನೂ ಸಾಕಷ್ಟು ಇದ್ದಾಗಿದೆ ಅಲ್ವಾ? ಕ್ವಾಂಟಿಟಿನೂ ಸಾಕಷ್ಟು ಇದ್ದಾಗಿದೆ. ನಟ್ಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ಮೇಲ್ಗಡೆ. ಹೌದಾ? ಹಾ, ಚೆನ್ನಾಗಿದೆ. ವೆನಿಲಾ ಐಸ್ ಕ್ರೀಮ್ ಹೇಗಿದೆ? Looks nice actually. Ice cream quality ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿದ್ರೆ. ಅದೇನಕ್ಕೆ ಇರ್ಲಿ ಬಿಡು.
ನಿಂಗೆ ತುಂಬ ಕೋಲ್ಡ್ ಆಗಿದೆ ಅಲ್ವಾ?
ಹ್ಮ್ Brownie is very nice.
ಹಾಕುವಾಗ ಗೊತ್ತಾಯ್ತದೆ ಸಾಫ್ಟ್ ಆಗಿತ್ತು.
ಸಖತ್ ಸಾಫ್ಟ್ ಅಂಡ್ ಫ್ಲಫಿ ಆಗಿದೆ ಸ್ಪಾಂಜ್ ನೋಡಿದು. It's really really nice. ನಂಗೆ ಬರೀ ಅದು ಒಂದನ್ನೇ ಟೇಸ್ಟ್ ಮಾಡಬೇಕು ಅಂತ ಆಸೆ ಆಗ್ತಾ ಇದೆ, ಅಷ್ಟು ಸ್ಪಾಂಜಿ ಸ್ಪಾಂಜಿ ಆಗಿ ಚೆನ್ನಾಗಿ ಅನ್ನಿಸ್ತಾ ಇದೆ ನನಗೆ.
ಕೊಡ್ಲಾ?
ಬೇಡ, ಸ್ಮಾಲರ್ ಒನ್ ಬೇಕು ನನಗೆ, ನೋಡೋಣ. ಡೋನಟು ಟ್ರೈ ಮಾಡೋಣ. ನೈಸ್ ಫೋಕ್ ಕೊಡಿ ಒಂದು. ಹಾ ನೋಡಿ ಡೋನಟ್ ಒಳಗಡೆ ಈ ತರ ನೀಟಾಗಿ ಇದಾಗಿದ್ರೆ ಮಾತ್ರ it is not heavy. ತುಂಬಾ ಹೆವಿ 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 ಇದ್ರೆ ನಂಗೆ ಇಷ್ಟ ಆಗಲ್ಲ ಇದು. It looks very fluffy. Hmm nice. ತುಂಬಾ it's not too sweet. ಚೆನ್ನಾಗಿದೆ ಡೋನಟು. ಪಾಪ you can try donut. ಪಾಪ ಪ್ರಶಾಂತ್ಗೆ ಸ್ವಲ್ಪ ಗಂಟ್ಲು ಎಫೆಕ್ಟ್ ಆಗಿದೆ, ಹಾಗಾಗಿ ಇವತ್ತು ಐಸ್ ಕ್ರೀಮ್ ಕಡಿಮೆ ತಿನ್ಬೇಕು ಅವರು.
ಹಾಂ, ಕಡಿಮೆ. ನಾನು ನಾನು ಅದೇ ಹೇಳಕ್ ಬಂದೆ, ತಿನ್ನಲೇಬೇಕು.
ಹ್ಮ್
ಒಂದು ಸ್ಪೂನ್ ಆದರೂ ಒಂದು ಸ್ಪೂನ್ ತಿನ್ನಲೇಬೇಕು.
ತಿನ್ಬೇಕು, ಬಟ್ ಕಡಿಮೆ ತಿನ್ಬೇಕು. ತಗೋ. ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ರಕ್ಷಿತ್ ಅಂತ.
ರಕ್ಷಿತ್. ನೀವು ಇಲ್ಲಿ ಎಷ್ಟು ದಿನ ಅಂದ್ರೆ you are the incharge ನೀವು ಈ ಸ್ಟೋರ್ಗೆ ಹೇಗೆ?
ಇಲ್ಲ, ನಾವು ಅದೇ ಹೌದು, ಒಂಥರ ನಾವು ಎಕ್ಸ್ಪೀರಿಯನ್ಸ್ ಮೇಲೆ ನಾವು ಬಂದಿರೋದು ಇಲ್ಲಿಗೆ.
ಹ್ಮ್
ಸೊ ಕೌಂಟ್ರಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ, ಐಸ್ ಕ್ರೀಮ್ ಕೌಂಟರ್.
ಸೊ ನೀವೇ ಇಲ್ಲಿ ಎಲ್ರಿಗಿಂತ ಎಕ್ಸ್ಪೀರಿಯನ್ಸ್ ಹ್ಯಾಂಡ್.
ಹಾಂ ಹೌದು madam.
Very nice. So Rakshit, ಮೂಲತಃ ಎಲ್ಲಿ ಅವ್ರು ನೀವು?
ನಾವು ಮಡಿಕೇರಿ.
ಮಡಿಕೇರಿನಾ?
ಹೌದು,
ಆ ಎಕ್ಸ್ಪೀರಿಯನ್ಸ್ ಹತ್ರ ಇದಕ್ಕೆ ಮುಂಚೆ ನೀವೆಲ್ಲ ಮಾಡ್ತಿದ್ರಿ ಏನು?
ನಾವು ಮುಂಚೆ ಬೇರೆ ಐಸ್ ಕ್ರೀಮ್ ಪಾರ್ಲರಲ್ಲಿ ಮಾಡ್ತಾ ಇದ್ವಿ.
ಓ ಹೌದಾ, ಗುಡ್.
ಹೌದು.
ಸೊ ಈ ಬ್ರಾಂಚ್ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತು Rakshit?
ಆ, ಆಯಿತು, one year one and half year ಆಯ್ತು.
One and half year ಆಯ್ತು.
ಹಾಂ ಹೌದು.
ಟೈಮಿಂಗ್ಸ್ ಏನಿಲ್ಲಿದು
Morning eleven to night eleven eleven o'clock. ಹಾಂ, ವೀಕೆಂಡು ಟ್ವೆಲ್ ಓ ಕ್ಲಾಕ್ ತನಕ ಇರುತ್ತೆ.
ಇರುತ್ತೆ? ಓಕೆ, ಸ್ಯಾಟರ್ಡೆ ಸಂಡೇ ಮಾತ್ರ ಟ್ವೆಲ್ವ್ ತನಕ ಇರುತ್ತೆ.
ಹಾಂ ಹೌದು,
ಸೊ ಏಳಕ್ಕೆ ಏಳು ದಿನನೂ ತೆಗ್ದಿರತ್ತೆ.
ಹಾಂ ತೆಗ್ದಿರುತ್ತೆ.
ಸರಿ, ಇಲ್ಲೇನ್ ತುಂಬಾ ಫಾಸ್ಟ್ ಮೂವಿಂಗ್ ಯಾವುದು?
ಫಾಸ್ಟ್ ಮೂವಿಂಗ್ ಅಂದ್ರೆ ನಿಮಗೆ ಐಸ್ ಕ್ರೀಮ್ ಅಲ್ಲಿ ಐಸ್ ಕ್ರೀಮ್ ಸಂಡೇಸ್ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ ಬಿಟ್ರೆ ಬೇಗಲ್ಸು ಈ ಥರ ಎಲ್ಲ ಫಾಸ್ಟ್ ಮೂವಿಂಗ್ ಇರುತ್ತೆ. ಅದು ಡಿಪೆಂಡ್ ಆಗುತ್ತೆ ಕಸ್ಟಮರ್ ಮೇಲೆ.
Okay, fine. All the very best.
Okay, thank you madam.
Thank you. Okay, onion rings ಮತ್ತೆ ಸ್ಪೈಸಿ ಗುವಾವಾ ಮಾಕ್ಟೇಲ್ ಹೇಳಿದೀವಿ. ಸ್ಪೈಸಿ ಗುವಾವಾ ಫಸ್ಟ್ ಟ್ರೈ ಮಾಡೋಣ.
ಆನಿಯನ್ ರಿಂಗ್ಸ್ ಸೆಕೆಂಡ್ ಟ್ರೈ ಮಾಡೋಣ.
<laughs> ನೀನ್ ನೀನ್ ಟ್ರೈ ಮಾಡು. ಆನಿಯನ್ ರಿಂಗ್ಸ್ ತಿನ್ನೋ. ಈ ಮೈಕ್ ಕೊಡ್ರಿ ಅವನಿಗೆ. ಹಾ, ಜೋರಾಗಿ ಮಾತಾಡೋ ಒಂಚೂರು.
ಹ್ಞೂ, ಸಖತ್ ಕ್ರಿಸ್ಪಿಯಾಗಿ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾದ್ಯಾ?
ಹ್ಞೂ, ತುಂಬ ಚೆನ್ನಾಗಿದೆ.
ಸರಿ, ತಿಂತಾ ಇರು ನೀನು, ನಾನು ಸ್ಪೈಸಿ ಗೋವಾ ಕುಡಿಯೋಣ. ನಂಗೆ ಇದೇ ಬೆಸ್ಟ್ ಪಾರ್ಟ್, ಇದೇ ನಂಗೆ ಸಕ್ಕತ್ ಇಷ್ಟ ಆಗೋದು ಆ್ಯಕ್ಚುಲಿ. ನಂಗೆ ಸ್ಟ್ರಾ ಬೇಡ, ಹಂಗೆ ಒಂದ್ಸಲ ತೊಗೊಂಡು ಆಮೇಲೆ ಸ್ಟ್ರಾ ಕುಡಿತೀನಿ. ಓಕೆ, ಮಾಕ್ಟೈಲ್ಸು ಮೆನೂನಲ್ಲಿಲ್ಲ. ಸೊ ಅದು ಇದೆ ಕೊಡು. What is this?
Mocktails.
ಓ, ಇದೆ ಇದೆ, ಸೆಪರೇಟ್ ಮೆನು ಇದೆ ನೋಡಿ. ಇದು summer fresh menu, separate menu ಇದೆ. ಯಾಕಂದ್ರೆ ರೀಸೆಂಟ್ ಆಗಿ ಇಂಟ್ರೊಡ್ಯೂಸ್ ಮಾಡಿರೋದಲ್ವಾ ಇದು. Virgin mojito, flavour mojito, cucumber cooler ಎಲ್ಲ ಒನ್ ಫಾರ್ಟಿ ನೈನ್ ಇಂದ ಶುರುವಾಗಿ one ninety nine, one ninety ನೈನೇ highest. ಎಪ್ಪತ್ತೈದು ರೂಪಾಯಿಗೆ ಸ್ಪ್ರೈಟ್, ಕೋಕ್ ಎಲ್ಲ ಸಿಗುತ್ತೆ. ರೆಡ್ ಬುಲ್ ನೂರ ಅರವತ್ತೈದು. ಫ್ರೆಶ್ ವಾಟರ್ ಮೆಲನ್ ಜ್ಯೂಸ್ ಇದೆ one forty nine, orange juice one ninety nine, lime soda ಅಥವಾ ವಾಟರ್ ಆದರೆ ನೂರ ಇಪ್ಪತ್ತು. Triple berry shake, virgin colada, spicy guava one seventy nine.
ನನಗೆ ಯಾವಾಗಲೂ ಫ್ರೆಶ್ ಫ್ರೂಟ್ ಜ್ಯೂಸಸ್ ಇಷ್ಟ ಆಗುವಷ್ಟು ಈ ಆರ್ಟಿಫಿಷಿಯಲ್ ಫ್ಲೇವರಿಂಗು ಎಸೆನ್ಸು ಇರೋದು ಅಷ್ಟು ಇಷ್ಟ ಆಗಲ್ಲ. ಸೊ ಮಾಕ್ಟೈಲ್ ಮಾಡೋದನ್ನು ನೋಡಿ ಇವಾಗ ಡೈರೆಕ್ಟಾಗಿ ನೀವೇ ನೋಡ್ತಾ ಇದ್ದೀರಾ. ಈ ಮಾಕ್ಟೈಲು ನನಗೆ ಓಕೆ ಓಕೆ ಅಷ್ಟೇ, ಅಂಥ ಏನು ತುಂಬ ಇಷ್ಟ ಆಗಲಿಲ್ಲ ನನಗೆ. Because flavours ಸ್ವಲ್ಪ ಅಷ್ಟು ಬ್ಯಾಲೆನ್ಸ್ಡ್ ಆಗಿರಲಿಲ್ಲ ಅನ್ನೋದು ನನ್ನ ಒಪಿನಿಯನು. ಬಟ್ ಚಿಲ್ಲಿ ಫುಲ್ಲು ಲೋಟಕ್ಕಿದ್ದಿದ್ದರಿಂದ ಮ್ಯಾನೇಜ್ ಆಗೋಯ್ತು.
Okay, onion ring try ಮಾಡೋಣ. ಹಾಗೆ ಟೊಮೆಟೊ ಕೆಚಪ್ಪು ಮತ್ತು ಮಿಯೋ ಎರಡು ಕೊಟ್ಟಿದ್ದಾರೆ.
I think ಏನು ಬೇಡ, ಹಂಗೆ ಚೆನ್ನಾಗಿ.
ಹಾಗೆ ಚೆನ್ನಾಗಿದೆ ಅಮ್ಮ, ಹಾಗೆ ಚೆನ್ನಾಗಿದೆಯಂತೆ. ಆರು ಬಂದಿತ್ತಲ್ವ?
ಹಾಂ, ಸಿಕ್ಸ್.
ಸಿಕ್ಸ್ ಬಂದಿತ್ತು ಆನಿಯನ್ ರಿಂಗ್ಸು. ಚೆನ್ನಾಗಿದೆ. ಆನಿಯನ್ ರಿಂಗ್ಸಲ್ಲಿ ಬ್ಯಾಟರು ತುಂಬ ತಿಕ್ಕಾಗಿದ್ಬಿಟ್ರೆ ತಿನ್ನಕ್ಕೆ ಬೇಜಾರಾಗತ್ತೆ.
ಹ್ಞೂ, ಹಂಗಿಲ್ಲ, ಇದು ಕ್ರಿಸ್ಪಿ ಆಗಿದೆ.
ಇವರು ಕ್ರಿಸ್ಪಿ ಆನಿಯನ್ ರಿಂಗ್ಸ್ ಅಂತಾನೆ ಹಾಕಿದ್ದಾರೆ. ಲಕ್ಕಿಲಿ ಕ್ರಿಸ್ಪಿಯಾಗೇ ಇದೆ, ಚೆನ್ನಾಗಿದೆ. ನೋಡ್ತಾ ಇದ್ದೀನಿ, ಬೆಲೆ ಹೇಳೋದಕ್ಕೋಸ್ಕರ ನಾನು ಹುಡುಕ್ತಾ ಇದ್ದೀನಿ ನಿಮಗೆ. ಹಾ, ಕ್ರಿಸ್ಪಿ ಆನಿಯನ್ ರಿಂಗ್ಸ್ ನೂರ ಮೂವತ್ತು, ನೂರ ಮೂವತ್ತಕ್ಕೆ ಆರು ಬಂದಿದೆ. ನೀವು ಫ್ರೈಸ್ ತಗೊಂಡ್ರೆ ನೂರ ನಲ್ವತ್ತು, ಪೆರಿ ಪೆರಿ ಆದ್ರೆ ನೂರ ಅರವತ್ತು, ಚೀಸ್ ಆದ್ರೂ ನೂರ ಅರವತ್ತು, ಮಸಾಲ ಆದ್ರೂ ನೂರ ಅರವತ್ತು. ಅದು ಬಿಟ್ಟು ಪೊಟ್ಯಾಟೊ ಚಿಲ್ಲಿ ಶಾಟ್ಸ್ ತಗೊಂಡ್ರೆ ನೂರ ಮೂವತ್ತು, ಪೊಟ್ಯಾಟೊ ವೆಜ್ಜಸ್ ನೂರ ನಲ್ವತ್ತು. ಓಕೆನಾ? ಆನಿಯನ್ ರಿಂಗ್ಸು ನೂರ ಮೂವತ್ತು. ಚೆನ್ನಾಗಿದೆ. ಒಳಗಡೆ ನೋಡಿ ಸಾಫ್ಟ್ ಆಗಿದೆ, ಹೊರಗಡೆ ಕ್ರಿಸ್ಪಿ ಆಗಿದೆ. Very nice, neatly fried, even ಆಗಿ ನೀಟಾಗಿ ಫ್ರೈ ಆಗಿದೆ.
ಹ್ಞೂ.
ಸೊ ಹಾಗಾಗಿ ಚೆನ್ನಾಗಿದೆ. ಇಲ್ಲಿ ನಿಮಗೆ ಬೇಗಲ್ಸ್ ಅಲ್ಲಿ ಎಗ್ ಆಪ್ಷನ್ಸು ಇದೆ. ಲೈಕ್ ನೋಡಿ, ನಾನು ನೋಡ್ತಾ ಇದ್ದೆ. ಹಾ, ಎಗ್ ಅಲ್ಲಿ ಎಗ್ ಬೇಗಲ್ ಸ್ಯಾಂಡ್ವಿಚ್ ಅಂತಾನೆ ಆಪ್ಷನ್ ಕೊಟ್ಟಿದ್ದಾರೆ, which is like three options ಇರುತ್ತೆ. Loaded Indian masala egg bagel, egg bagel, American egg and cheese bagel, grated egg peri peri cheese bagel, ಈ ಮೂರು ಆಪ್ಷನ್ ಇದೆ. ಬಟ್ ಪೇಸ್ಟ್ರೀಸ್ಗೆ ಮತ್ತೆ ಕೇಕ್ಸ್ಗೆ ಇದ್ಯಾವುದಕ್ಕೂ ಎಗ್ ಯೂಸ್ ಮಾಡಲ್ಲ ಅಂತ ಹೇಳಿದ್ರು. ಅದೆಲ್ಲ ಪ್ಯೂರ್ ವೆಜಿಟೇರಿಯನ್, ಯಾವುದಕ್ಕೂ ಹಾಕಲ್ಲ ಅಂತ ಹೇಳಿದ್ರು ನಂಗೆ. ಓಕೆ, ಫಡ್ಜ್ ಅಂಡ್ ಬೇಗಲ್ಸ್ ಬಂದು ಬೇಗಲ್ ತಿನ್ಲಿಲ್ಲ ಅಂದ್ರೆ ಹೇಗೆ ಅಲ್ವಾ?
ಸೊ ಇದು ಬಂದು Spanish.
Pizza bagel. Pizza bagel ಕೆಳಗಡೆ ಸ್ಪ್ಯಾನಿಷ್ ಅಲ್ಲಿ ಬರೋದು.
ಆ
ಸಿ, ಬೇಗಲ್ಸ್ ಅಲ್ಲಿ ಡಿಫ್ರೆಂಟ್ ಎಗ್ ಬೇಗಲ್ ಇತ್ತಲ್ಲ, ಆ ಥರ this is pizza bagel. Pizza bagel difference of options ಇದೆ.
ಓ, ತುಂಬಾ ಡೀಟೇಲ್ ಆಗಿ ಮಾತಾಡ್ತಿದ್ದಾನೆ ಪಾಪ. ಓಕೆ, ಸ್ಪ್ಯಾನಿಷ್ ಪಿಜ್ಜಾ ಬೇಗಲ್, ಓಕೆನಾ? ಸೊ ಪಿಜ್ಜಾ ಬೇಗಲ್ಸ್ ಆಪ್ಷನ್ಸ್ ಇದೆ ಅಂತ ಹೇಳಕ್ ಹೋಗ್ತಿದ್ದ ಬೇಸಿಕಲಿ ಅವನು. ಸೊ ಇದು ಬಂದು ನೀವು ಪ್ಲೇನ್ ಬೇಗಲ್ ಬೇಕಾದ್ರೂ ತಗೋಬಹುದು ವಿತ್ ಚೀಸ್, ಬಟ್ ಇದು pizza bagel, Spanish pizza bagel, which is ಎಷ್ಟು ನೋಡಿ ಪ್ರೈಸು? ಒನ್ ಥರ್ಟಿ ಅನ್ಸತ್ತೆ, I'm not sure, ಗೊತ್ತಿಲ್ಲ, ನೋಡ್ಬಿಟ್ಟು ಹೇಳುವ. ಬಟ್ ನೋಡಕ್ಕಂತೂ presentation is very nice. Bagel cut ಮಾಡಿ.
Two hundred fifty.
ಹಾ, ಟೂ ಫಿಫ್ಟಿ. ಓ ಸಾರಿ ಸಾರಿ, ನಾನು ಫುಲ್ಲು ಆಲ್ಮೋಸ್ಟ್ ಅರ್ಧದ ಬೆಲೆ ಹೇಳ್ಬಿಟ್ಟಿದ್ದೆ, ಸಾರಿ. ಓಕೆ, ಆಲಿವು, ಮೂರು ಥರದ ಕ್ಯಾಪ್ಸಿಕಮ್ಮು, ಈರುಳ್ಳಿ, sweet corn ಮತ್ತೆ ಆಲಪೆನೋ ಇಷ್ಟು ಕಾಣಿಸ್ತಿದೆ.
Oregano, corn, jalapeno, cheese.
ನಮಗ್ ಬೇಕಂದ್ರೆ ಅಲ್ಲಿ ಚಿಲ್ಲಿ ಫ್ಲೇಕ್ಸು ಮತ್ತೆ ಆರಿಗ್ಯಾನೋ ಇದೆ. ಇನ್ನು ಟಾಪಿಂಗ್ಸ್ ಬೇಕಾದ್ರೆ ಹಾಕಬಹುದು. ಕೊಡಿ ಅದು ಆರಿಗ್ಯಾನೋ ಕೊಡಿ, ಚಿಲ್ಲಿ ಫ್ಲೇಕ್ಸ್ ಬೇಡ ನನ್ಗೆ, ಗೊತ್ತಿಲ್ಲ ನೀವು.
ಹಲೋ ರೂಪಾ, ಹೇಗಿದ್ದೀರಾ?
ಹಲೋ ಹಲೋ, ಆರಾಮ್, ನೈಸ್.
ಓ, ಇಲ್ಲಿ ಟೇಸ್ಟ್ ಮಾಡ್ಲಿಕ್ಕೆ ಬಂದ್ರ?
ಹಾ ಹೌದು, ಇವತ್ತು.
ನಾನು ನೋಡ್ತಾ ಇರ್ತೀನಪ್ಪ ನಿಮ್ದು ಚಾನಲ್, ಸಖತ್ತಾಗಿರುತ್ತೆ.
ಹೌದಾ, thank you. ಇವತ್ತಿದ್ರದ್ದು ವಿಡಿಯೋ ಮಾಡ್ತಾ ಇದೀವಿ.
ಓಕೆ ಓಕೆ, ಮಾಡಿ.
ಹಲೋ, ಹಾ ನೋಡ್ದೆ.
ಮಗಳು
ನೀವ್ ಇವತ್ತೇ ಬರ್ತಿರೋದಾ, ಮೊದ್ಲು ಬಂದಿದ್ದೀರಾ?
ಇವಳು ಬರ್ತಿರ್ತಾಳೆ, ನಾನು ಇವತ್ತು.
ಇವತ್ತೇ ಬಂದಿದ್ದ. Okay, nice. Okay, ಇನ್ನೂರೈವತ್ತು ರೂಪಾಯಿ ಕೊಟ್ಟು ಇಷ್ಟು ಚಿಕ್ಕ ಪಿಜ್ಜಾ ಯಾಕೆ, ದೊಡ್ಡದೇ ಬರುತ್ತೆ ಅಂತ ಅನುಮಾನ ಬರಬಹುದು. ಬಟ್ ಬೇಗಲ್ಲೇ ಬೇರೆ, ಪಿಜ್ಜಾನೇ ಬೇರೆ ಅಲ್ವಾ? ಸೊ ಕೆಲವು ಸಲ ಒಂಚೂರು ಹಿಂಗೆ ಹೆಚ್ಚು ಕಡಿಮೆ ಕೊಡ್ಬೇಕಾಗತ್ತೆ ನಾವು ಬೆಲೆಗಳನ್ನ. ಸೊ ಇವಾಗ ಫಸ್ಟ್ ಬೇಗಲ್ನ ರುಚಿ ನೋಡೋಣ. ಕಟ್ ಮಾಡಿದ್ದಾರೆ ಹಾಫ್ ಹಾಫು, ಚೆನ್ನಾಗಿ ಚೀಸ್ ಪುಲ್ ಆಗ್ತಾ ಇದೆ. ಆಲಾಪಿಗೆ ಇಷ್ಟ ಆಗೋ ತರ ತಗೋ, ಬಿಸಿ ಇರ್ಬೋದು ನೋಡ್ಕೊ.
ಹೇಳ್ದಂಗೆ ಬೇಸೆ ಸಖತ್ ಡಿಫ್ರೆಂಟ್ ಇದೆ.
ಹೌದಾ? ಬೇಸ್ ಡಿಫ್ರೆಂಟ್ ಆಗಿದೆ ಅಂತ ಏನೋ ವಾಯ್ಸೇ ಬರ್ತಿಲ್ಲ ಚಿನ್ನ ಇವತ್ತಿಂದು.
ಟ್ರೈ ಮಾಡ್ತೇನೆ, ಬಟ್ ಬರ್ತಾ ಇಲ್ಲ. ಪ್ಲಸ್ ಕ್ರಿಸ್ಪಿ ಆಗಿದೆ ಬೇಸ್, ಸಖತ್ ಕ್ರಿಸ್ಪಿ ಆಗಿದೆ.
ಹೌದಾ? ಎಲ್ಲ ವೆಜಿಟೇಬಲ್ಸ್ ಖಾಲಿ ಮಾಡ್ಬೇಕು ನೀನು. ಬಿದ್ದೋಗುತ್ತೆ ಬಿದ್ದೋಗುತ್ತೆ, ಕೈ ಇಟ್ಕೋ ಕೆಳಗಡೆ, ಕೈ ಇಟ್ಕೋ ಕೈ ಇಟ್ಕೋ. See, you dropped it. So olive, capsicum ಎಲ್ಲ ಇದೆ. ಅವ್ನ ಫೇವ್ರೆಟ್ ಕ್ಯಾಪ್ಸಿಕಮ್ ಇದೆ.
ಏಯ್
ಹ್ಮ್
ಬ್ರೇಕ್ ನೋಡಿ ನಿಂದ್ರಿಂದ.
ಕಳ್ಳ ಕ್ಯಾಪ್ಸಿಕಮ್ ಒಂದು ಎಕ್ಸ್ಟ್ರಾ ಇಡ್ತಾ ಇದ್ದಾನೆ. ತೋ, ಇದನ್ನ ಕೆಳಗಿಟ್ಕೋ.
ಎಲ್ಲ ಕ್ಯಾಪ್ಸಿಕಮ್ ಖಾಲಿ ಮಾಡಬೇಕು, ಚೆನ್ನಾಗಿದೆ. ಟಾಪಿಂಗ್ಸ್ ಫುಲ್ ಫ್ರೆಶ್ ಆಗಿದೆ, ವೆಜ್ಜೀಸ್ ಎಲ್ಲ ಕ್ರಿಸ್ಪಿ ಕ್ರಿಸ್ಪಿ ಕ್ರಂಚಿ ಕ್ರಂಚಿ ಆಗಿದೆ. ಹಂಗೆ ಬರ್ಬೇಕು ವೆಜ್ಜೀಸು, ಅವಾಗಲೇ ಮಜಾ. ಹೇಳ್ದ ಹಾಗೆ ಬೇಗಲ್ಲು ಅಂದ್ರೆ ಪಿಜ್ಜಾ ಎಲ್ಲ ಹಾಕಿರೋದ್ರಿಂದ ಸಪ್ರೇಟ್ ಆಗಿ ಬೇಗಲ್ ಅಂತ ಟೇಸ್ಟ್ ಮಾಡಕ್ ಆಗ್ತಾ ಇಲ್ಲ.
ಪಿಜ್ಜಾ ಅಲ್ಲ, ಚೀಸ್.
ಸಾರಿ, ಹಾ ಚೀಸ್ ಎಲ್ಲ ಹಾಕಿರೋದ್ರಿಂದ ಅಂದ್ರೆ ಟೋಟಲ್ ಪಿಜ್ಜಾ ಟಾಪಿಂಗ್ ಅನ್ನಕ್ ಹೋಗಿ ನಾನು ಇದನ್ನೇ ಅಂದ್ರೆ ಆ ಪಿಜ್ಜಾ ಫೀಲೇ ಬರ್ತಾ ಇದೆ, ಬಟ್ ಬೇಸು ಡಿಫ್ರೆಂಟ್ ಆಗಿದೆ. ಹ್ಮ್ ನಂಗೆ next time just plain bagel try ಮಾಡ್ಬೇಕು ಅಂತ ಆಸೆ ಆಯ್ತು, because that's where you can know exactly ನೀಟಾಗಿ ಬೇಕಾಗಿದೆ ಅದು. ಬಟ್ ಬರೀ ಟ್ರೈ ಮಾಡಿದ್ರೆ ಇನ್ನೂ ಎಸೆನ್ಸ್ ನೀಟಾಗಿ ಗೊತ್ತಾಗುತ್ತೆ ಅನ್ಸುತ್ತೆ ಇದ್ರದ್ದು. ಸೊ ನೀವಿನ್ನೂ ಅಕಸ್ಮಾತ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆಯ್ತಾ? ಅಂಡ್ ಹಾಗೆ ನಿಮಗೆ ವಿಡಿಯೋ ಏನನ್ಸುತ್ತೆ ಏನು ಅಂತ ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಏನು ಶೇರ್ ಮಾಡಿ, ವಿಡಿಯೋಗಳನ್ನ ಲೈಕ್ ಮಾಡಿ. ಅದರಿಂದ ನನಗೇನಾಗುತ್ತೆ ಅಂದ್ರೆ ಹೆಚ್ಚು ಹೆಚ್ಚು ಜನಕ್ಕೆ ರೀಚ್ ಆಗತ್ತೆ. ಸೊ ನನಗೂ ಖುಷಿ ಆಗತ್ತೆ ಅಲ್ವಾ? Thank you in advance. Okay, to end with Vietnamese cold coffee. Coffee ಜೊತೆಗೆ ಎಂಡ್ ಮಾಡ್ಬೇಕು ಅನ್ನೋದು ನಮ್ಮ ಒಂಥರ ರಿಚುವಲ್ ತರ ಆಗೋಗಿದೆ. So to end with Vietnamese cold coffee ತಗೊಂಡಿದೀವಿ. ಆ ಇದು ಬೆಲೆ ನೋಡು ಪ್ಲೀಸ್, ಚೆಕ್ the price ನನಗೋಸ್ಕರ. Thank you.
ಕೊಡ್ತಿದಾರ?
With whip cream, whip cream of course extra. Twenty M ಎಲ್ಗೆ ಅವಾಗಲೇ ಹೇಳಿದ್ದೆ ಅಲ್ವಾ ನಿಮಗೆ, ನಲ್ವತ್ತು ರೂಪಾಯಿ ಅನ್ಸುತ್ತೆ ಟ್ವೆಂಟಿ ಎಮ್ ಎಲ್ಗೆ. ಸೊ ಇದು ವಿಪ್ಡ್ ಕ್ರೀಮು. ಈಗ ಕಾಫಿ ನೋಡಕ್ಕಂತೂ ಚೆನ್ನಾಗಿ ಕಾಣಿಸ್ತದೆ ಅಲ್ಲ?
ಯಾವ್ದು? Medium, small, large.
Medium two forty, small ಆದ್ರೆ one ninety, large ಆದ್ರೆ Two ninety ಅಂತೆ.
Two one ninety, two ninety.
ಓಕೆ, ನಾವು ಮಧ್ಯದಲ್ಲಿದ್ದೀವಿ. Two forty.
ಹ್ಞೂ
ಹ್ಮ್ ಚೆನ್ನಾಗಿದೆ. Very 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 nice. Coffee ಕೊಡೋಣ, ಕಾಫಿ ಕೊಡ. ಐಸ್ ಕ್ರೀಮ್ ಕೇಳೋಣ ನಿಂಗೆ ಜಾಸ್ತಿ ನಾನು.
ನಾನು ಕೇಳಿದೆ, ನೀನು ತಗೊಳ್ಳಿಲ್ಲ.
ನನಗೆ ಬೇಡವಾಗಿತ್ತು, ನಂಗೆ ಇದು ಬೇಕು. ಇರು ಇರು, ಇನ್ನೊಂದ್ ಸ್ವಲ್ಪ ಕುಡ್ಬಿಟ್ಟು ಕೊಡ್ತೀನಿ. ಕಾಫಿ ಸೂಪರ್ ಆಗಿದೆ. ವಿಯೆಟ್ನಮೀಸ್ ಕೋಲ್ಡ್ ಕಾಫಿ ಏನಂತ ಹೇಳಿದ್ರೆ, Vietnamese coffee basically condensed milk ಹಾಕಿ ಮಾಡ್ತಾರೆ. ಹ್ಮ್ ಸೂಪರ್ ಆಗಿದೆ. ಕಂಡೆನ್ಸ್ಡ್ ಮಿಲ್ಕ್ ಮತ್ತೆ ಕೋಕೋನಟ್ ಕೋಕೋನಟ್ ಕಾಫಿನೂ ಸಿಗುತ್ತೆ ಆಕ್ಚುಲಿ ವಿಯೆಟ್ನಾಂ ಅಲ್ಲಿ. ನೀವು ನಾನು ವಿಯೆಟ್ನಾಂ ಸೀರೀಸ್ ನೋಡಿರಬಹುದು, ಅಕಸ್ಮಾತ್ ನೋಡಿಲ್ಲ ಅಂದ್ರೆ ಪ್ಲೀಸ್ ನೋಡಿ, ವಿಯೆಟ್ನಾಂ ಸೀರೀಸ್ ಕಂಪ್ಲೀಟ್ ಆಗಿ ನೋಡಿ. Because ಇಲ್ಲಿಂದಾನೇ ನೀವು ನೀಟಾಗಿ ವಿಯೆಟ್ನಾಂ ಟ್ರಿಪ್ ಪ್ಲಾನ್ ಮಾಡ್ಕೊಂಡು ಹೇಗೆ ಹೋಗಿ ಬರಬಹುದು ಅನ್ನೋದು ಎ ಟು ಝೆಡ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಓಕೆ, ಸೊ ಅಲ್ಲಿ ಕುಡ್ದಂತ ವಿಯೆಟ್ನಾಮೀಸ್ ಕಾಫಿನ ಇವಾಗ ಇಲ್ಲಿ ಮತ್ತೆ ಟ್ರೈ ಮಾಡ್ತಾ ಇದೀನಿ, ನಂಗೆ ತುಂಬಾ ಇಷ್ಟ ಆಯ್ತು. ಓಕೆ, ಫಡ್ಜ್ ಅಂಡ್ ಬೇಗಲ್ಸ್ ಅಲ್ಲಿ ಬಂದು ಬೇಗಲ್ಸ್ ಟ್ರೈ ಮಾಡಿದ್ವಿ. ಏನೇನ್ ಟ್ರೈ ಮಾಡಿದ್ರಿ ಅಂತ ಟ್ರೈ ಮಾಡಿದ್ವಿ ಅಂತ ನೀವೇ ನೋಡಿದ್ರಿ. ಆ ಇದು ಆನ್ ಅ ಹೈಯರ್ ಸ್ಕೇಲ್ ಅಂತಾನೆ ನಾನು ಹೇಳಕ್ ಹೋಗ್ತೀನಿ, because death by chocolate ಇದೆಲ್ಲ ನಿಮಗೆ ಪೋಲಾರ್ ಬೇರು ಅಥವಾ ಬೇರೆ ಐಸ್ ಕ್ರೀಮ್ ಶಾಪ್ಸ್ ನ ಕಂಪೇರ್ ಮಾಡಿದ್ರೆ ಸ್ವಲ್ಪ ಆನ್ ಅ ಹೈಯರ್ ಸ್ಕೇಲ್ ಇದೆ, ಆಯ್ತಾ? ಸೊ ಟೇಸ್ಟ್ ಏನೋ ಚೆನ್ನಾಗಿತ್ತು, ಕೆಲವೊಂದು ಚೆನ್ನಾಗಿತ್ತು, ಕೆಲವೊಂದು ಓಕೆ ಓಕೆ ಆಗಿತ್ತು. ಓಕೆ ಓಕೆ ಆಗಿದ್ರಲ್ಲಿ ನನಗೆ ಡೋನಟ್ಟು, ಆಮೇಲೆ ಮಾಕ್ಟೈಲು, ಇನ್ಯಾವುದು, ಇದೆರಡು ಓಕೆ ಓಕೆ ಆಗಿತ್ತು. ನನಗೆ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ Death by Chocolate actually taste ಚೆನ್ನಾಗಿತ್ತು, ಕ್ರಿಸ್ಪಿ ಆನಿಯನ್ ಚೆನ್ನಾಗಿತ್ತು, ರಿಂಗ್ ಆನಿಯನ್ ರಿಂಗ್ಸು. ಆ ನೋಡಿ ಇಲ್ಲಿ ಟೋಟಲ್ ಬಿಲ್ ನಮ್ದು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ, ಆಯ್ತಾ? ಮತ್ತು ಸೊ ಹಂಗ್ ನೋಡಕ್ ಹೋದಾಗ ಸ್ವಲ್ಪ ಬೆಲೆ ಜಾಸ್ತಿ ಅನ್ಸತ್ತೆ. But once in a while ಇಲ್ಲಿ ಬಂದು ಬೇಗಲ್ನ ಟ್ರೈ ಮಾಡ್ಬೇಕು, ಯಾಕಂದ್ರೆ ಎಲ್ಲೂ ಆ, ಸ- ತುಂಬಾ ಈಸಿಯಾಗಿ ಆಕ್ಸೆಸಬಲ್ ಆಗಿ ಇಲ್ಲ ಅಂತ ಬೇಗಲ್ಗಳು ಎಲ್ಲಾ ಕಡೆ ಸಿಗಲ್ಲ ಅಲ್ವಾ? ಸೊ ಅವಾಗ ಇಲ್ಲಿ ಒಂದ್ಸಲ ಬಂದು ಟ್ರೈ ಮಾಡ್ಬೇಕು ಅಂತಂದ್ರೆ ಟ್ರೈ ಮಾಡಬಹುದು. ಇಷ್ಟು ಚಿಕ್ಕ ಬೇಗಲ್ಗೆ ನಾನು ಅಷ್ಟೊಂದು ದುಡ್ಡು ಕೊಡ್ಬೇಕಾ ಅಂತ ಯೋಚನೆ ಬಂದರೆ ನೀವ್ ಯೋಚನೆ ಮಾಡ್ಬೇಕಾಗತ್ತೆ. ಒನ್ಸ್ ಇನ್ ಅ ವೈಲ್ ಅಷ್ಟೇ ತಾನೇ ಅಂತ ಅನ್ಕೊಂಡು ಟ್ರಯಲ್ಗೆ ಅಂತ ಡೆಫಿನೆಟ್ ಆಗಿ ನನ್ನ ಪ್ರಕಾರ ಬರಬಹುದು, ಓಕೆನಾ? ಬಟ್ ಬರಕ್ ಮುಂಚೆ ಒಂದ್ ಸ್ವಲ್ಪ ಡೆಫಿನೆಟ್ ಆಗಿ ಪಾಕೆಟ್ ತುಂಬಿಸ್ಕೊಂಡ್ ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮಕ್ಕಳನ್ನ ಕರ್ಕೊಂಡ್ ಬಂದ್ರೆ ಅವ್ರಿಗೆ ಒಂದಷ್ಟು ಸಾಕಷ್ಟು ಆಪ್ಷನ್ಸ್, ಫ್ಯಾನ್ಸಿ ಐಟಮ್ಸ್ ಎಲ್ಲ ಆಪ್ಷನ್ಸ್ ಇದೆ. And Death by Chocolate two fifty ಆದ್ರೂ ಕ್ವಾಂಟಿಟಿ ಚೆನ್ನಾಗಿತ್ತು and taste was really really nice, ಓಕೆನಾ? ಅಂಡ್ ಕ್ರಿಸ್ಪಿ ಆನಿಯನ್ ರಿಂಗ್ಸು ಇಷ್ಟ ಆಯ್ತು ನನಗೆ. ಮಾಕ್ಟೈಲು ಇವಾಗಷ್ಟೇ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾನ್ ಕುಡ್ದಿದ್ದು ಸ್ಪೈಸಿ ಗೋವಾ, ನನಗೇನದು ಅಷ್ಟು ಇಷ್ಟ ಆಗ್ಲಿಲ್ಲ. ನೀವು ಟ್ರೈ ಮಾಡಿ, ಬೇರೆ ಯಾವ್ದಾದ್ರು ಫ್ಲೇವರ್ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಡೋನಟ್ಟು ಬೇರೆ ಕಡೆ ತಿಂದಿದ್ದಕ್ಕಿಂತ ಇದು ನನಗೆ ಓಕೆ ಓಕೆ ಅನ್ನಿಸ್ತು. ಸೊ ನೀವ್ ಇಲ್ಲಿ ಬಂದು ತಿಂದಾಗ ಏನೇನ್ ತಿಂದ್ರಿ, ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬಿಲ್ಲು ಸಾವಿರದ ತೊಂಬತ್ತೊಂಬತ್ತಾದ್ರೆ ನನ್ನ ರೇಟಿಂಗು ಓವರ್ ಆಲ್ ಫೈವ್ಗೆ ತ್ರೀ ಪಾಯಿಂಟ್ ನೈನ್. ಇವರ ಆಂಬಿಯನ್ಸು, ಮೆನು ಆಪ್ಷನ್ಸು, ರುಚಿ, ಶುಚಿ, ಫೈನಲಿ ವೆರಿ ಇಂಪಾರ್ಟೆಂಟ್ಲಿ ಬೆಲೆ ಎಲ್ಲ ಸೇರಿ ನಾನು ಈ ರೇಟಿಂಗ್ ನ ಕೊಡ್ತಾ ಇದ್ದೀನಿ. ಸರಿ, ಹಾಗಿದ್ರೆ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ ನಿಮ್ಮನ್ನ ಭೇಟಿ ಆಗ್ತಾಳೆ. ಅಲ್ಲಿ ತನಕ tata, bye bye, love you all.